ಒಂದು ಹಳ್ಳಿಯಲ್ಲಿ ಒಬ್ಬ ಸೋಮಾರಿ ಮನುಷ್ಯ ವಾಸಿಸುತ್ತಿದ್ದನು. ಅವನು ಕೆಲಸ ಮಾಡಲು ಇಷ್ಟಪಡುತ್ತಿರಲಿಲ್ಲ ಮತ್ತು ಯಾವಾಗಲೂ ತನ್ನ ಆಹಾರಕ್ಕಾಗಿ ಸುಲಭವಾದ ಮಾರ್ಗವನ್ನು ಹುಡುಕುತ್ತಿದ್ದನು. ಒಂದು ದಿನ ಆಹಾರಕ್ಕಾಗಿ ಹುಡುಕುತ್ತಿರುವಾಗ ಅವನು ಹಣ್ಣಿನ ತೋಟವನ್ನು ನೋಡಿದನು. ಅವನು ತೋಟದಿಂದ ಕೆಲವು ಹಣ್ಣುಗಳನ್ನು ಕದಿಯಲು ನಿರ್ಧರಿಸಿದ. ಅವನು ಜಮೀನಿನೊಳಗೆ ಹೋಗಿ ಮರವನ್ನು ಹತ್ತಲು ಪ್ರಾರಂಭಿಸಿದನು. ಅಷ್ಟೊತ್ತಿಗಾಗಲೇ ಜಮೀನಿನ ಮಾಲೀಕ ಬಂದು ಒಬ್ಬ ವ್ಯಕ್ತಿ ಮರ ಹತ್ತುತ್ತಿರುವುದನ್ನು ನೋಡಿದನು. ಮಾಲೀಕ ಅವನನ್ನು ಕೂಗಿ ಕೆಳಗೆ ಬರುವಂತೆ ಹೇಳಿದನು. ಸೋಮಾರಿಯು ಹೆದರಿ ಕೆಳಗೆ ಬರಲಿಲ್ಲ. ಇದನ್ನು ನೋಡಿದ ಮಾಲೀಕ ಒಳಗೆ ಹೋಗಿ ಅವನನ್ನು ಹೊಡೆಯಲು ದೊಡ್ಡ ಕೋಲಿನೊಂದಿಗೆ ಹಿಂದಿರುಗಿದನು. ಇದನ್ನು ನೋಡಿದ ಸೋಮಾರಿಯು ಮಾಲೀಕ ತಲುಪುವ ಮೊದಲೇ ಬೇಗನೆ ಕೆಳಗಿಳಿದು ಹತ್ತಿರದ ಕಾಡಿನ ಕಡೆಗೆ ಓಡಿ ಅಲ್ಲಿ ಅಡಗಿಕೊಂಡನು. ಸ್ವಲ್ಪ ಸಮಯದ ನಂತರ ಅವನು ಎದ್ದು ಕಾಡಿನಲ್ಲಿ ಹಾದು ಹೋಗುವಾಗ ಬಹಳ ಅನಾರೋಗ್ಯದಿಂದ ಬಳಲುತ್ತಿದ್ದ ನರಿಯನ್ನು ನೋಡಿದನು. ಇಂತಹ ಸ್ಥಿತಿಯಲ್ಲೂ ಈ ನರಿ ಹೇಗೆ ಜೀವಂತವಾಗಿರಬಹುದು? ಈ ನರಿ ಎದ್ದು ಸರಿಯಾಗಿ ಓಡಾಡುವ ಪರಿಸ್ಥಿತಿಯಲ್ಲೂ ಇಲ್ಲ. ಹಾಗಾದರೆ ಅದು ಹೇಗೆ ತಾನೇ ಆಹಾರವನ್ನು ಪಡೆಯುತ್ತಿದೆ ಎಂದು ಸೋಮಾರಿ ಮನುಷ್ಯನು ಯೋಚಿಸಿದನು. ಆಗ ಅವನು ತನ್ನ ಬಾಯಿಯಲ್ಲಿ ಮಾಂಸದ ತುಂಡನ್ನು ಹಿಡಿದುಕೊಂಡು ಆ ನರಿಯ ಕಡೆಗೆ ಬರುತ್ತಿರುವ ಸಿಂಹವನ್ನು ನೋಡಿದನು. ಸಿಂಹದ ತಲೆಯನ್ನು ನೋಡಿ ಎಲ್ಲ ಇತರ ಪ್ರಾಣಿಗಳು ಓಡಿಹೋದವು, ಆದರೆ ಆ ನರಿಯು ಅಲ್ಲೇ ಉಳಿಯಿತು. ಸೋಮಾರಿ ಮಾತ್ರ ತನ್ನನ್ನು ರಕ್ಷಿಸಿಕೊಳ್ಳಲು ಮರದ ಮೇಲೆ ಹತ್ತಿದ. ಆದರೆ ನಂತರ ನಡೆದ ಘಟನೆ ಸೋಮಾರಿಯನ್ನು ಆಶ್ಚರ್ಯಗೊಳಿಸಿತು. ಸಿಂಹ ತನ್ನ ಬಾಯಲ್ಲಿದ್ದ ಮಾಂಸದ ತುಂಡನ್ನು ನರಿಗಾಗಿ ಬಿಟ್ಟಿತು ಮತ್ತು ನರಿ ಆ ಮಾಂಸದ ತುಂಡನ್ನು ತಿಂದಿತು. ಅದನ್ನು ನೋಡಿ ಸೋಮಾರಿಯಾದವನು ಬೆಚ್ಚಿಬಿದ್ದನು, ಆದರೆ ದೇವರ ಆಟ ನೋಡಿ ಖುಷಿಪಟ್ಟನು. ಸೃಷ್ಟಿಕರ್ತನಾದ ದೇವರು ಯಾವಾಗಲೂ ಎಲ್ಲಾ ಜೀವಿಗಳನ್ನು ನೋಡಿಕೊಳ್ಳುತ್ತಾನೆ ಎಂದು ಅವನು ಭಾವಿಸಿದನು. ಹೀಗೆ ಯೋಚಿಸುತ್ತಾ, ದೇವರಿಗೆ ನರಿಯ ಮೇಲೆ ಅಂತಹ ಕಾಳಜಿ ಇರುವಾಗ ಆ ದೇವರು ನನಗಾಗಿ ಏನಾದರೂ ಉಪಾಯವನ್ನು ಮಾಡಿರಬೇಕು ಎಂದು ಯೋಚಿಸಿದನು. ಆದ್ದರಿಂದ ಅವನು ಮುಂದೆ ಸಾಗಿದ ಮತ್ತು ರಸ್ತೆಯ ಪಕ್ಕದಲ್ಲಿದ್ದ ಒಂದು ಮರದ ಕೆಳಗೆ ಕುಳಿತುಕೊಂಡನು. ಅವನು ಮರದ ಕೆಳಗೆ ಕುಳಿತು ಯಾರಾದರೂ ತನಗೆ ಆಹಾರವನ್ನು ನೀಡುತ್ತಾರೆ ಎಂದು ಕಾಯಲು ಪ್ರಾರಂಭಿಸಿದನು. ಅವನು ತನ್ನ ಆಹಾರಕ್ಕಾಗಿ ಕಾಯುತ್ತಾ ರಸ್ತೆಯನ್ನೇ ನೋಡುತ್ತಿದ್ದನು. ಅವನು ಪೂರ್ತಿ ದಿನ ಅಲ್ಲೇ ಕಾಯುತ್ತಿದ್ದನು, ಆದರೆ ಇನ್ನೂ ಯಾರೂ ಆಹಾರದೊಂದಿಗೆ ಬಂದಿರಲಿಲ್ಲ. ಕೊನೆಗೆ ಹಸಿವು ತಾಳಲಾರದೆ ಅವನು ಆಹಾರ ಹುಡುಕಿಕೊಂಡು ಹೊರಟನು. ದಾರಿಯಲ್ಲಿ ಒಬ್ಬ ಸನ್ಯಾಸಿಯನ್ನು ಭೇಟಿಯಾದ ಅವನು ತಾನು ಕಂಡದ್ದನ್ನೆಲ್ಲ ಅವರಿಗೆ ಹೇಳಿದನು. ಸನ್ಯಾಸಿ ಅವನಿಗೆ ಸ್ವಲ್ಪ ಆಹಾರ ಮತ್ತು ನೀರನ್ನು ಕೊಟ್ಟನು. ಆಹಾರವನ್ನು ಸೇವಿಸಿದ ನಂತರ ಸೋಮಾರಿಯು ಸನ್ಯಾಸಿಯ ಬಳಿ ಕೇಳಿದನು, ಪೂಜ್ಯರೇ, ನಾನು ನೋಡಿದ್ದನ್ನು ನೀವು ನಂಬುವುದಿಲ್ಲ. ನಾನು ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದ ನರಿಯನ್ನು ನೋಡಿದೆ ಮತ್ತು ಸಿಂಹವು ಅದಕ್ಕೆ ಆಹಾರವನ್ನು ನೀಡಿತು. ಇದು ಆ ದೇವರು ನನಗೆ ಕೊಟ್ಟ ದಿವ್ಯ ಸಂದೇಶವಲ್ಲವೇ? ದೇವರು ಆ ನರಿಯ ಮೇಲೆ ಕರುಣೆ ತೋರಿಸಿದ್ದಾನೆ, ಆದರೆ ಯಾರನ್ನೂ ನನ್ನ ಬಳಿಗೆ ಕಳುಹಿಸಿಕೊಡಲಿಲ್ಲ. ದೇವರು ನನ್ನ ಮೇಲೆ ಏಕೆ ಕ್ರೂರನಾಗಿದ್ದಾನೆ ಎಂದು ಕೇಳಿದ. ಸನ್ಯಾಸಿ ಮುಗುಳ್ನಕ್ಕು ಹೇಳಿದನು, ಸೃಷ್ಟಿಕರ್ತನು ಪ್ರತಿಯೊಬ್ಬರಿಗೂ ಒಂದು ಯೋಜನೆಯನ್ನು ಹೊಂದಿದ್ದಾನೆ ಎಂಬುದು ನಿಜ. ನೀವು ಸಹ ದೇವರ ಯೋಜನೆಯ ಭಾಗವಾಗಿದ್ದೀರಿ. ಆದರೆ ನೀವು ಅವನ ಚಿಹ್ನೆಯನ್ನು ತಪ್ಪು ರೀತಿಯಲ್ಲಿ ಅರ್ಥಮಾಡಿಕೊಂಡಿದ್ದೀರಿ.
ನೀವು ನರಿಯಂತೆ ಇರಬೇಕೆಂದು ಅವನು ಬಯಸಲಿಲ್ಲ, ಬದಲಾಗಿ ನೀವು ಸಿಂಹದಂತೆ ಇರಬೇಕೆಂದು ಅವನು ಬಯಸಿದನು ಎಂದು ಸನ್ಯಾಸಿಗಳು ಹೇಳಿದರು. ಸೋಮಾರಿಗೆ ಅವರ ಮಾತಿನಲ್ಲಿರುವ ಆಳವಾದ ಪಾಠವು ಅರ್ಥವಾಯಿತು. ಅಂದಿನಿಂದ ಅವನು ಕಷ್ಟಪಟ್ಟು ದುಡಿದು ತಿನ್ನಬೇಕೆಂಬ ದೃಢ ಸಂಕಲ್ಪ ಮಾಡಿದನು. ಈ ಕಥೆಯು ನಮಗೆ ಕಲಿಸುವ ಪಾಠವೆಂದರೆ, ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತ ರೀತಿಯಲ್ಲಿ ನಮಗೆ ಸಹಾಯ ದೊರೆಯಬಹುದು, ಆದರೆ ನಿಜವಾದ ಯಶಸ್ಸು ಕಾರ್ಯಾಚರಣೆ ಮತ್ತು ಪ್ರಯತ್ನಗಳಿಂದ ಮಾತ್ರ ಬರುತ್ತದೆ. ಯಾವಾಗಲೂ ಇತರರ ಸಹಾಯದ ನಿರೀಕ್ಷೆಯಲ್ಲಿ ಕೂರುವುದಕ್ಕಿಂತ ನಾವು ನಮ್ಮ ಅಂತರಂಗ ಶಕ್ತಿಯನ್ನು ಒಪ್ಪಿಕೊಂಡು ಸವಾಲುಗಳನ್ನು ಎದುರಿಸಿ ನಮ್ಮ ಭವಿಷ್ಯವನ್ನು ನಾವೇ ರೂಪಿಸಬೇಕು.